ನಮಸ್ಕಾರ ಸ್ನೇಹಿತರೆ, ಇವತ್ತು ನಾ ಈ ವಿಡಿಯೋ ಮಾಡಾಕತ್ತೀನಿ ಅಂದ್ರೆ ಏನೋ ಒಂದು ಗಡಿಬಿಡಿ ನಡೆಯುತ್ತೆ ಅಂತ ಅರ್ಥ. ಕಳೆದ ಹತ್ತು ತಿಂಗಳಿಂದ ದರ್ಶನ್ ಅವರಿಗೆ ಬೇಲ್ ಸಿಗ್ತೈತೋ ಇಲ್ಲೋ ಅಂತ ಇಡೀ ಕರ್ನಾಟಕ ಕಾಯಕತ್ತೈತಿ. ಆದ್ರೆ ಈಗ ಬ್ರೇಕಿಂಗ್ ನ್ಯೂಸ್ ಅಂದ್ರೆ ನಟಿ ರಚಿತಾ ರಾಮ್ ಅವರು ಒಂದು ಶಾಕಿಂಗ್ ಸ್ಟೇಟ್ಮೆಂಟ್ ಕೊಟ್ರ. ಅವರು ಹೇಳೋ ಪ್ರಕಾರ ನಮ್ ಡಿ ಬಾಸ್ ಬಿಡುಗಡೆಗೆ ದಿನಾಂಕ ಫಿಕ್ಸ್ ಆಗೈತಿ. ಅದು ಯಾವಾಗ ಗೊತ್ತಾ? ಮಾರ್ಚ್ ತಿಂಗಳಿನಾಗ. ಈ ಸುದ್ದಿ ಕೇಳಿ ಅಭಿಮಾನಿಗಳು ಕುಣಿದು ಕುಪ್ಪಳಿಸಾಕತ್ತಾರ. ಆದ್ರೆ ನಿಜವಾಗ್ಲೂ ಕಾನೂನು ಪ್ರಕಾರ ಮಾರ್ಚ್ ನಲ್ಲಿ ಬಿಡುಗಡೆ ಸಾಧ್ಯ ಐತೋ ಇಲ್ಲೋ? ರಚಿತಾ ರಾಮ್ ಅವರಿಗೆ ಈ ವಿಷಯ ಹೆಂಗೆ ಗೊತ್ತಾಯ್ತು? ಈ ವಿಡಿಯೋನ ಕೊನೆ ತನಕ ನೋಡ್ರಿ, ಯಾಕಂದ್ರೆ ಜೈಲಿನೊಳಗಿಂದ ಬಂದಿರೋ ಒಂದು ಸೀಕ್ರೆಟ್ ಮಾಹಿತಿ ನಿಮ್ಮ ಮೈ ಜುಮ್ ಅನ್ಸುತ್ತ. ನಾನು ಈಗಷ್ಟೇ ಕೇಳ್ಪಟ್ಟೆ, ಮಾರ್ಚ್ ತಿಂಗಳಾಗ ದರ್ಶನ್ ಸರ್ ಹೊರಗೆ ಬರ್ತಾರಂತ. ಈ ಸುದ್ದಿ ನಿಜ ಆದ್ರೆ ಎಲ್ಲರಿಗಿಂತ ಹೆಚ್ಚು ಖುಷಿ ಪಡೋದು ನಾನು ಅಂತ ರಚಿತಾ ರಾಮ್ ಅವರು ಹೇಳ್ಯಾರ. ನೋಡಿ, ದರ್ಶನ್ ಅವರು ಇಂಡಸ್ಟ್ರಿಗೆ ಬಂದ ಹೊಸದ್ರಾಗ ರಚಿತಾ ರಾಮ್ ಅವರಿಗೆ ಬಹಳ ಸಪೋರ್ಟ್ ಮಾಡಿದ್ರು. ಆ ಅಭಿಮಾನ ಅವರಿಗೆ ಇವತ್ತಿಗೂ ಐತಿ. ಆದ್ರೆ ಇಲ್ಲೊಂದು ಪ್ರಶ್ನೆ ಬರ್ತೈತಿ, ರಚಿತಾ ರಾಮ್ ಅವರು ವಕೀಲರು ಅಥವಾ ಜಡ್ಜ್ ಜಡ್ಜ್ ಅನ್ನೋದು. ಅವ್ರು ಹೇಳಿದ್ದೆಲ್ಲ ನಿಜ ಆಗ್ತೈತೆ ಅಥವಾ ಇದು ಬರೀ ಅಭಿಮಾನದ ಮಾತ? ಇವತ್ತು ಇದನ್ನ ನಾವು ಪೋಸ್ಟ್ ಮಾರ್ಟಮ್ ಮಾಡೋಣ ಬರ್ರಿ. ಮಾಹಿತಿ ಒಂದು, ಈಗ ಕೋರ್ಟ್ನಾಗ ಟ್ರಯಲ್ ಅಂದ್ರೆ ವಿಚಾರಣೆ ನಡೆಯಕುಂತೈತಿ. ಸಾಕ್ಷಿಗಳನ್ನ ಕ್ರಾಸ್ ಎಕ್ಸಾಮಿನೇಷನ್ ಮಾಡಕುಂತಾರ. ಮಾಹಿತಿ ಎರಡು, ದರ್ಶನ್ ಅವರ ಪರ ವಕೀಲರು ಬಹಳ ಸ್ಟ್ರಾಂಗ್ ಆಗಿ ವಾದ ಮಾಡಕುಂತಾರ. ದರ್ಶನ್ ಅವರು ಸ್ಥಳದಲ್ಲೇ ಇದ್ದಿದ್ದಿಲ್ಲ ಅಥವಾ ಅವರಿಗೆ ಈ ಕೊಲೆಯ ಉದ್ದೇಶನೇ ಇರ್ಲಿಲ್ಲ ಅನ್ನೋ ಪಾಯಿಂಟ್ ಇಟ್ಕೊಂಡು ಫೈಟ್ ಮಾಡಕುಂತಾರ. ಒಂದ್ ವೇಳೆ ಸಾಕ್ಷಿಗಳ ವಿಚಾರಣೆ ಮಾರ್ಚ್ ಒಳಗೆ ಮುಗಿದ್ರೆ ಬೇಲ್ ಸಿಗೋ ಸಾಧ್ಯತೆ ಐತಿ ಅಂತ ಕೆಲವು ಸೀನಿಯರ್ ವಕೀಲರು ಹೇಳಕುಂತಾರ. ರಚಿತಾರಾಮ್ ಅವರು ಇದೇ ಮಾಹಿತಿ ಇಟ್ಕೊಂಡು ಮಾತಾಡಿರ್ಬೋದು ಅಂತ ಕಾಣ್ತೈತಿ. ನೋಡ್ರಪ್ಪ, ಈ ಹಿಂದೆ ಬಹಳ ಮಂದಿ ನಟರು ಜೈಲಿಗೆ ಹೋಗಿ ಬಂದಾರ. ಸಂಜಯ್ ದತ್ ಇರ್ಲಿ, ಸಲ್ಮಾನ್ ಖಾನ್ ಇರ್ಲಿ, ಕಾನೂನು ತನ್ನ ಕೆಲಸ ತಾನು ಮಾಡೈತಿ. ಒಂದ್ ಕಡೆ ರೇಣುಕಾಸ್ವಾಮಿ ಕುಟುಂಬಕ್ಕ ನ್ಯಾಯ ಸಿಗಬೇಕು ಅನ್ನೋದು ಎಷ್ಟು ಸತ್ಯನೋ, ಇನ್ನೊಂದು ಕಡೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅನ್ನೋದು ಅಷ್ಟ ಸತ್ಯ. ನೀವು ಯೋಚನೆ ಮಾಡ್ರಿ, ದರ್ಶನ್ ನಿಜವಾಗ್ಲೂ ಆ ಶೆಡ್ಡಿಗೆ ಹೋಗಿದ್ರ? ಅಲ್ಲಿ ಅವ್ರು ಏನ್ ಮಾಡಿದ್ರು ಅನ್ನೋದು ಇನ್ನೂ ಸಾಬೀತಾಗಿಲ್ಲ. ಬರೀ ಊಹಾಪೋಹಗಳನ್ನ ನಂಬಿ ನಾವು ಒಬ್ಬ ಮನುಷ್ಯನನ್ನ ದೋಷಿ ಅಂತ ಹೇಳಕ್ಕೆ ಆಗಂಗಿಲ್ಲ. ರಚಿತಾರಾಮ್ ಹೇಳ್ದಂಗ ಅವ್ರು ಮಾರ್ಚ್ ನಲ್ಲಿ ಅವ್ರು ಬಂದ್ರೆ ಚಿತ್ರರಂಗಕ್ಕೆ ಒಂದು ದೊಡ್ಡ ಆನೆ ಬಲ ಬಂದಂಗ ಆಗ್ತೈತಿ. ಆದ್ರೆ ಇಲ್ಲೇ ಒಂದು ಟ್ವಿಸ್ಟ್ ಐತಿ ನೋಡ್ರಿ. ಮಾರ್ಚ್ ನಲ್ಲಿ ಬೇಲ್ ಸಿಗೋದು ಅಷ್ಟೊಂದು ಸುಲಭದ ಮಾತಲ್ಲ. ಯಾಕಂದ್ರೆ ಸರ್ಕಾರಿ ವಕೀಲರು ಒಂದು ಹೊಸ ಆಯುಧ ಇಟ್ಕೊಂಡು ಕಾಯಕತ್ತಾರ. ಆ ಹೊಸ ಸಾಕ್ಷಿ ಏನಾದ್ರೂ ಕೋರ್ಟ್ಗೆ ಸಬ್ಮಿಟ್ ಆದ್ರೆ ರಚಿತಾರಾಮ್ ಅವರ ಆಸೆ ನಿರಾಶೆ ಆಗ್ಬೋದು. ಆ ಹೊಸ ಸಾಕ್ಷಿ ಏನು ಅನ್ನೋದರ ಬಗ್ಗೆ ಒಂದು ಸೀಕ್ರೆಟ್ ಫೈಲ್ ನನ್ನ ಕೈ ಸೇರೈತಿ. ಅದರ ಬಗ್ಗೆ ನಾನು ಮುಂದಿನ ವಿಡಿಯೋದಾಗ ಪಕ್ಕಾ ಹೇಳ್ತೀನಿ. ಕೊನೆಯದಾಗಿ ಹೇಳೋ- ಹೇಳೋದಾದ್ರೆ ದರ್ಶನ್ ಅವರು ಹೊರಗೆ ಬರ್ಲಿ ಅಂತ ಅವರ ಕೋಟಿ ಕೋಟಿ ಅಭಿಮಾನಿಗಳು ದೇವರಲ್ಲಿ ಪ್ರಾರ್ಥನೆ ಮಾಡಕುಂತಾರ. ರಚಿತಾರಾಮ್ ಅವರ ಮಾತು ನಿಜ ಆಗ್ಲಿ ಅಂತ ನಾವು ಆಶಿ- ಆಶಿಸೋಣ. ನಿಮ್ಗೆ ಏನ್ ಅನಿಸ್ತೈತಿ ರೀ? ದರ್ಶನ್ ಅವರು ಮಾರ್ಚ್ ತಿಂಗಳಾಗ ಹೊರಗೆ ಬರ್ತಾರ? ನಿಮ್ಮ ಅಭಿ- ಆ, ನಿಮ್ಮ ಅನಿಸಿಕೆಯನ್ನ ಕೆಳಗಿನ ಕಮೆಂಟ್ ಬಾಕ್ಸ್ ನಲ್ಲಿ ತಪ್ಪದೆ ಬರೀರಿ. ಜೈ ಡಿ ಬಾಸ್.